A1TV news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯಲ್ಲಿ 2 ಕೊರೋನಾ ಕೇಸ್ಗಳು ಪತ್ತೆ. 2 ವರ್ಷದ ಬಾಲಕಿಗೆ ಕೊರೋನಾ ದೃಢ. ಕೊರೋನಾ ಎದುರಿಸಲು ಚಿಂತಾಮಣಿ ಆಸ್ಪತ್ರೆ ಸಜ್ಜು. ಹೊಸ ವೈರಸ್ನಿಂದ ಹರಡುತ್ತಿರುವ ಕೊರೋನಾ ಸೋಂಕನ್ನು ತಡೆಯಲು ನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ 50 ಆಕ್ಸಿಜನ್ ಬೆಡ್ಗಳ ವಾರ್ಡ್ ಸಜ್ಜುಗೊಳಿಸಿದ್ದಾರೆ. 12 ಐಸಿಯು ಬೆಡ್ಗಳು, ತುರ್ತು ಚಿಕಿತ್ಸೆಗೆ 10 ಹಾಸಿಗೆಗಳು ತೆರೆಯಲಾಗಿದೆ. ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈಗಾಗಲೇ 2000 ಪಿಪಿ ಕಿಟ್ಸ್, N95 mask ಸೇರಿದಂತೆ 20 ಡಿಜಿಟಲ್ ಥರ್ಮಾಮೀಟರ್, 2 ದೊಡ್ಡ ಮಟ್ಟದ ಆಕ್ಸಿಜನ್ ಪ್ಲಾಂಟ್, 140 ಆಕ್ಸಿಜನ್ ಸಿಲಿಂಡರ್ ಚಾಲ್ತಿಯಲ್ಲಿವೆ. ಸೋಂಕಿತ ರೋಗಿಗಳಿಗೆ ಸೋಂಕು ತಡೆಯುವುದಕ್ಕಾಗಿ ವಾರ್ಡನ್ನು ನಿತ್ಯ ಸ್ವಚ್ಛಗೊಳಿಸುವ ವ್ಯವಸ್ಥೆ ಮತ್ತು ಅಗತ್ಯವಿರುವಷ್ಟು ನೀರು ಪೂರೈಕೆಗೆ ವ್ಯವಸ್ಥೆ ಮಾಡಲಾಗಿದೆ. ಇದರ ಮೇಲೆ ಸದಾ ನಿಗಾ ಇಡಲು ಸಿಬ್ಬಂದಿ ಅಲರ್ಟ್ ಆಗಿದ್ದಾರೆ ಎಂದು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ ತಿಳಿಸಿದರು. ರೋಗವು ಹರಡುವ ವೇಗವಾಗಿ ಲಕ್ಷಣವನ್ನ ಹೊಂದಿರುವುದರಿಂದ ಇತರ ರೋಗಿಗಳ ವಾರ್ಡಿನಿಂದ ಪ್ರತ್ಯೇಕಿಸಿ ಕೊಠಡಿಗಳನ್ನು ಕೋವಿಡ್ ರೋಗಿಗಳ ಚಿಕಿತ್ಸೆಗೆ ಕಾಯ್ದಿರಿಸಲಾಗಿದೆ. 24x7 retake 24x7 ಸೋಂಕಿತರ ಚಿಕಿತ್ಸೆಗೆ ಸಿಬ್ಬಂದಿಯನ್ನ ಸಜ್ಜುಗೊಳಿಸಲಾಗಿದೆ. ಕೆಮ್ಮು, ಜ್ವರ ಮತ್ತು ನೆಗಡಿ ಲಕ್ಷಣಗಳಿರುವ ರೋಗಿಗಳ ಸ್ವಾಬ್ ಸಂಗ್ರಹಿಸಿ ತಾಲೂಕು ಆರೋಗ್ಯಾಧಿಕಾರಿಗಳ ಮೂಲಕ ಜಿಲ್ಲಾ ಪ್ರಯೋಗಾಲಯಕ್ಕೆ ಕಳುಹಿಸಲಾಗುತ್ತದೆ. ಈಗಾಗಲೇ ಚಿಂತಾಮಣಿ ತಾಲೂಕಿನಾದ್ಯಂತ 6 ಜನ ಸ್ವಾಬ್ ಅನ್ನು ಸಂಗ್ರಹಿಸಿ ಜಿಲ್ಲಾ ಪ್ರಯೋಗಾಲಯಕ್ಕೆ ಕಳುಹಿಸಲಾಗಿದ್ದು, ಅಲ್ಲಿ ಒಬ್ಬರಿಗೆ ಸೋಂಕು ದೃಢವಾಗಿರುವುದು ಖಚಿತವಾಗಿದೆ. ಇನ್ನು ಚಿಂತಾಮಣಿ ನಗರದ 2 ವರ್ಷದ ಬಾಲಕಿಗೆ ಹೊಸಕೋಟೆಯ ಎಂವಿಜಿ ಆಸ್ಪತ್ರೆಯಲ್ಲಿ ಸೋಂಕು ದೃಢಪಟ್ಟ ಹಿನ್ನೆಲೆಯಲ್ಲಿ ಸೋಂಕನ್ನ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಗೊತ್ತಾಗಿದೆ.